ನೇಹಾ ಹತ್ಯೆದ ಪ್ರಕರಣ ಸೇರಿದಂತೆ ರಾಜ್ಯದಲ್ಲಿ ನಡೀತಾ ಇರುವಂಥ ಸರಣಿ ದೌರ್ಜನ್ಯಗಳು, ಕೊಲೆಗಳು, ಜೊತೆಲಿ ದಬ್ಬಾಳಿಕೆ ಪ್ರಕರಣಗಳು ಇವತ್ತು ಕರ್ನಾಟಕ ಸರ್ಕಾರ ಕರ್ನಾಟಕವನ್ನು ಜಂಗಲ್ ರಾಜ್ಯ ಆಗಿ ಮಾಡಲು ಹೊರಟಿದೆ. ಅದಕ್ಕೋಸ್ಕರವಾಗಿ ಕಾಂಗ್ರೆಸ್ ಪಕ್ಷವನ್ನು ಇವತ್ತು ಈ ರಾಜ್ಯದಲ್ಲಿದ್ದಂಥ ಜನರು ಕಾನೂನನ್ನು ಕಾಪಾಡಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿಗೋಗ್ಬಿಟ್ಟಿದೆ. ಅದಕ್ಕೋಸ್ಕರವಾಗಿ ಈ ಸರ್ಕಾರಕ್ಕೆ ನಾವು ಪ್ರಶ್ನೆಗಳನ್ನು ಕೇಳ್ತಾ ಇದ್ವಿ. ಮೊದಲನೇ ಪ್ರಶ್ನೆ ನಾವು ಕೇಳ್ತಾ ಇರೋಂಥದ್ದು, ಇವತ್ತು ನೇಹಾ ನೇಹ ನೇಹಾ ಹಿರೇಮಠ ಅವ್ರನ್ನ ಇವತ್ತು ಬರಬ್ಬರವಾಗಿ ಹತ್ಯೆಯನ್ನು ಮಾಡೋಂಥ ಕೆಲಸ ಆಗಿದೆ. ಒಂದು ಕಡೆ ಅವರು ತಂದೆಯವರು, ತಾಯಿಯವರು, ಗೋಳು ಅಂದೇಳಿ ಅವರ ಸಂಬಂಧಿಕರು ಎಲ್ಲರೂ ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಇವತ್ತು ಆರೈಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಆರೈಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಅದು ಅದಕ್ಕೋಸ್ಕರವಾಗಿ ಇವತ್ತು ಈ ರಾಜ್ಯದಲ್ಲಿ ಒಂದ್ ರೀತಿ ತುಗ್ಲಕ್ ದರ್ಬಾರ್ ನಡೀತಾ ಇದೆ. ಈ ತುಗ್ಲಕ್ ದರ್ಬಾರದಲ್ಲಿ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದಾವ, ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇದಾವ, ಇವತ್ತು ಸಾಕಷ್ಟು ಕಡೆ ದಬ್ಬಾಳಿಕೆ ಕೂಡ ಜಾಸ್ತಿ ಆಗ್ತಾ ಇದಾವ. ಅದಕ್ಕೋಸ್ಕರವಾಗಿ ಈ ತುಗ್ಲಕ್ ಸರ್ಕಾರಕ್ಕೆ ಇವತ್ತು ಎಲ್ಲ ರೀತಿಯಲ್ಲಿ ಕೂಡ ಇವತ್ತು ರಾಜ್ಯದಾದ್ಯಂತ ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ನೇಹಾ ಹಿರೇಮಠ ಅವ್ರಿಗೆ ಅವ್ರಿಗೆ ಜಸ್ಟಿಸ್ ಅನ್ನು ಸಿಗಬೇಕು ಅನ್ನೋಂಥ ಕಾರಣದಿಂದ ಇವತ್ತು ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದೀವಿ. ಒಕ್ಕೂರದಿಂದ ಇಡೀ ರಾಜ್ಯದಲ್ಲಿದ್ದಂಥ ಎಲ್ಲ ಮಹಿಳೆಯರ ಪರವಾಗಿ, ಹೆಣ್ಮಕ್ಳ ಪರವಾಗಿ ಇದನ್ನ ಸಿ ಬಿ ಐಗೆ ಒಪ್ಪಿಸ್ಬೇಕಂತೇಳಿ ಕೂಡ ನಾವು ಒತ್ತಾಯವನ್ನು ಕೂಡ ಮಾಡ್ತಾ ಇದೀವಿ. ಇವತ್ತು ಈ ಸರ್ಕಾರ ಬಂದು ಒಂದು ವರ್ಷಗಳ ಕಾಲ ಆಯ್ತು. ಒಂದು ವರ್ಷಗಳ ಕಾಲ ಆದಂಥ ಟೈಮಲ್ಲಿ ಕೂಡ ಜನರು ಇವತ್ತು ಇಡೀ ರಾಜ್ಯದಲ್ಲಿದ್ದಂಥ ಜನರು ಇವತ್ತು ಶಾಪ ಹಾಕುವಂಥ ಕೆಲಸ ಕೂಡ ಆಗ್ತಾ ಇದೆ. ಅದಕ್ಕೋಸ್ಕರ ಈ ಸರ್ಕಾರ ವಾತಾವರಣ ವರ್ತನೆ ನೋಡ್ತಾ ಇದ್ರೆ ಯಾರಿಗೂ ಕೂಡ ಇವತ್ತು ರಕ್ಷಣೆ ಇಲ್ಲ. ಕೇವಲ ಇವತ್ತು ಮೊನ್ನೆ ನಡೆದಂತ ಸುವರ್ಣ ಹಿರೇಮಠ ಅವರು, ನೇಹಾ ಹಿರೇಮಠ ಅವರು ಸೇರಿಕೊಂಡ್ರೆ ಅನೇಕ ಕಡೆ ಕೂಡ ಇವತ್ತು ಕೊಲೆಗಳು ಆಗ್ತಾ ಇದಾವೆ ಸರಣಿಯಾಗಿ. ಎಲ್ಲಿ ಬೇಕಾದ್ರೆ ಗದಗಿನಲ್ಲಿ ನೋಡ್ತೀವಿ, ಬೆಂಗಳೂರಲ್ಲಿ ನೋಡ್ತೀವಿ, ಚಿಕ್ಕಮಗಳೂರಲ್ಲಿ ನೋಡ್ತೀವಿ, ಬೀದರ್ದಲ್ಲಿ ನೋಡ್ತೀವಿ, ಎಲ್ಲಿ ನೋಡಿದ್ರೆ ಕೊಲೆ ಕೊಲೆಗಳು ಸಾಕಷ್ಟು ಜನರಿಗೆ ಆಗ್ತಾ ಇದೆ. ಇವತ್ತು ಜನಸಾಮಾನ್ಯರ ಮೇಲೆ ಇವತ್ತು ದೌರ್ಜನ್ಯಗಳು ಕೂಡ ಜಾಸ್ತಿ ಆಗ್ತಿರೋ ಕಾರಣ ಇವತ್ತು ಎಲ್ಲೋ ಒಂದು ಕಡೆ ಜನರು ಹೆಣ್ಣು ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕಾದ್ರೆ, ಕಾಲೇಜುಗಳಿಗೆ ಕಳಿಸ್ಬೇಕಾದ್ರೆ ಇಂಥ ಪರಿಸ್ಥಿತಿಯಲ್ಲಿ ಅವ್ರಿಗೆ ಭದ್ರತೆ ಇರ ಇಲ್ಲಾರ್ದಂತೆ ಪ್ರಶ್ನೆ ಇವತ್ತು ಜನರಲ್ಲಿ ಕೂಡ ಕಾಡ್ತೈತೆ. ಅದಕ್ಕೋಸ್ಕರವಾಗಿ ಈ ರೀತಿ ಸರಣಿಯಾಗಿ ಏನು ಇವತ್ತು ಕಾನೂನಿನ ಸುವ್ಯವಸ್ಥೆ ಸಂಪೂರ್ಣವಾಗಿ ವಿಫಲವಾಗಿದ್ದನೋ ನಾನು ಈ ಸರ್ಕಾರವನ್ನು ಗೃಹ ಮಂತ್ರಿಗಳಿಗೆ ನಾನು ಒತ್ತಾಯ ಮಾಡ್ತೀನಿ, ತಾವು ರಾಜೀನಾಮೆಯನ್ನು ಕೊಡಬೇಕಂದೇಳಿ. ಅದೇ ರೀತಿಯಲ್ಲಿ ತಾವು ಸರ್ಕಾರ ನಡ್ಸೋಕ್ಕಾಗಲ್ಲ ಅಂದ್ರೆ ಬಿಟ್ಟು ಹೋಗ್ಬಿಡ್ರಿ. ಯಾಕಂದ್ರೆ ಸರ್ಕಾರವನ್ನು ನಡ್ಸೋಂಥವ್ರು ತಮ್ಮ ಜವಾಬ್ದಾರಿಯಿಂದ ಇರಬೇಕಾಯ್ತು. ಸರ್ಕಾರದಲ್ಲಿದ್ದಂಥ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಮಂತ್ರಿಗಳು ಯಾರು ಕೂಡ ಇವತ್ತು ಜವಾಬ್ದಾರಿ ತೊಗೊಳಕ್ಕೆ ರೆಡಿ ಇಲ್ಲ. ಇವತ್ತು ನೇಹಾ ಹಿರೇಮಠ ಅವರು ಅವರು ಡೆತ್ ಆದ ನಂತರ, ಅವರು ಸತ್ತು ಹೋದ ನಂತರ, ಅವರು ಒಂದು ಕೊಲೆ ಆದ ನಂತರ ಇವತ್ತು ಎಲ್ಲ ಕಡೆ ಕೂಡ ಇವತ್ತು ಸರ್ಕಾರ ಸರಿಯಾಗಿ ಸ್ಪಂದನೆ ಕೊಡ್ತಾರೆ. ಇವತ್ತು ತಕ್ಷಣನೇ ಸಿ ಬಿ ಐಗೆ ಒತ್ತಿಸ್ಬೇಕು, ಒತ್ತಾಯ ಮಾಡಬೇಕು, ಸಿ ಬಿ ಐಗೆ ಒಪ್ಪಿಸ್ಬೇಕಂದ್ರೆ ಒತ್ತಾಯ ಮಾಡ್ತೀನಿ.
ಸರ್, ಎಲ್ಲ ಒಂದ್ ಕಡೆ ಪ್ರಕರಣ ಪೊಲಿಟಿಸೈಸ್ ಆಗ್ತಾ ಇದೆ ಅಂತ ಅನಿಸ್ತಾ ಇಲ್ವಾ ಸರ್?
ಸರ್ ಈಗ
ನೋಡ್ರಿ, ಇವತ್ತು ಪೊಲಿಟಿಕ ಪೊಲಿಟಿಸೈಸ್ ಆಗಬೇಕು ಅಂದ್ರೆ ಇದೊಂದೇ ಅಲ್ಲ.
ಇವತ್ತು ಉದಾಹರಣೆಯಾಗಿ ಒಂದು ವರ್ಷದ ಕಾಲದಲ್ಲಿ ಇವತ್ತು ಒಂದು ಕಡೆ ನೇಹಾ ಹಿರೇಮಠ ಅವರು ಕೊಲೆ ಆಗುತ್ತೆ, ಜೊತೆಲಿ ಗದಗಿನಲ್ಲಿ ನಾಲ್ಕು ಬರೋಬ್ಬರಿಯಾಗಿ ಕೊಲೆ ಆಗ್ತಾವ, ಬೆಂಗಳೂರಲ್ಲಿ ಜೋಡಿ ಕೊಲೆಗಳಾಗ್ತಾವ, ಇವತ್ತು ಬೀದರ್ದಲ್ಲಿ ಕೊಲೆ ಆಗ್ತಾ ಇದಾವ. ಸಿಕ್ಕಾಪಟ್ಟೆ ಯಾರಿಗೂ ಕೂಡ ರಕ್ಷಣೆ ಇಲ್ಲಾರ್ದಂತೆ ಈ ಸರ್ಕಾರ ನಡ್ಕೊಂತ ಇದೆ.
ಸರ್, ಮಣಿಪುರ್ ಇನ್ಸಿಡೆಂಟು, ಸೌಜನ್ಯ ಕೊಲೆ ಪ್ರಕರಣ, ಈ ಪ್ರಕರಣಗಳಲ್ಲಿ ಮಾಡ್ತಾ ಮಾತಾಡದೇ ಇರ್ತಕ್ಕಂಥ ಬಿಜೆಪಿ ಈಗ ಇದನ್ನ ಪೊಲಿಟಿಸೈಸ್ ಮಾಡ್ತಾ ಇದೆ ಅಂತ ಕಾಂಗ್ರೆಸ್ ನಾಯಕರ ಆರೋಪ.
ಅಲ್ಲ, ಪೊಲಿಟಿಸೈಸ್ ಪೊಲಿಟಿಸೈಸ್ ಮಾಡೋದು ವಿಚಾರ ಬಂದಂಥ ಟೈಮಲ್ಲಿ ಅವರು ಇವತ್ತು ಹೇಳಿದಲ್ಲ, ಅವರು ನೇಹಾ ಹಿರೇಮಠ ಅವರು ತೀರ್ಕೊಂಡಿದ್ದು ಅದು ನಮಗೆ ಸಂಬಂಧ ಇಲ್ಲ, ಸರ್ಕಾರ ನಮಗೆ ಯಾವುದೇ ಸಂಬಂಧ ಇಲ್ಲ, ಇದು ಯಾರಿಗೆ ಅವ್ರವ್ರ ಪರ್ಸನಲ್ ಅನ್ನೋಂಥ ಟೈಮಲ್ಲಿ ಅವ್ರ ತಂದೆ ಅವರು ಅವರು ನೆಗ್ಲಿಜೆನ್ಸಿ ಹೇಳಿಕೆಗಳನ್ನೇನು ಕೊಟ್ಟರು ಭಾಳ ಸ್ಪಷ್ಟವಾಗಿ ಅವ್ರ ತಂದೆಯವರು ತಾಯಿಯವರು ಹೇಳಿಕೆಯನ್ನು ಕೊಟ್ಟರು.
ನೆಗ್ಲಿಜೆನ್ಸಿ
ಇದು ಯಾವುದೇ ನಮ್ಮದು ಪರ್ಸನಲ್ ಆಗಿ ಯಾವುದೇ ವಿಚಾರವನ್ನು ನಮ್ಮ ಮಕ್ ಮಗಳು ಇವತ್ತು ಡೆತ್ ಆಗಿದ್ದಾಳೆ, ಅದ್ರ ಬಗ್ಗೆ ನಾವು ಯಾವುದೇ ಪರ್ಸನಲ್ ಇಲ್ಲ ನಮಗೆ. ಇವತ್ತು ಕೊಲೆ ಆಗ್ತಿರೋಂಥದ್ದು ಇವತ್ತು ಎಲ್ಲೇ ಒಂದು ಕಡೆ ಕಾನೂನು ಸುವ್ಯವಸ್ಥೆ ವೈಫ ವೈಫಲ್ಯ ಆಗಿದೆ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ದಾರೆ.
ಸರ್, ನಿನ್ನೆ ಸಂತೋಷ್ ಲಾಡ್ ಅವ್ರದ್ದು ಹೇಳಿಕೆ ಕೊಡ್ತಾರೆ.
ಈ ಸರ್ಕಾರಕ್ಕೆ ಒಂದೇ ಕೇಳ್ತಾ ಇದ್ದೀನಿ, ಇಷ್ಟೊಂದು ಸರಣಿ ಹತ್ಯೆಗಳು ಆಗ್ತಾ ಇದ್ರೆ ಕೂಡ ಎಲ್ಲೋ ಒಂದು ಕಡೆ ಕಾನೂನು ಸುವ್ಯವಸ್ಥೆ ಫೇಲ್ ಆಗಿದೆ ಅಂತೇಳಿ ಒಪ್ಕೋಬೇಕು.
ಇನ್ನೊಬ್ಬ
ಯಾಕಂದ್ರೆ ಕಾನೂನು ಸುವ್ಯವಸ್ಥೆ ಅವರು ಕರೆಕ್ಟಾಗಿ ಇದ್ದಿದ್ರೆ ಇವತ್ತು ಇಷ್ಟೊಂದು ಕೊಲೆಗಳು ಆಗ್ತಿಲ್ಲ, ಇಷ್ಟೊಂದು ದೌರ್ಜನ್ಯಗಳು ಆಗ್ತಿದ್ದಿಲ್ಲ.
ಇನ್ನೊಬ್ಬ ಯಾರು
ಇವತ್ತು ಸಂಪೂರ್ಣವಾಗಿ ನಾನು ಏನು ಹೇಳ್ತೇನೆ, ಕಾಂಗ್ರೆಸ್ ಸರ್ಕಾರನೇ ಸಂಪೂರ್ಣವಾಗಿ ಫೇಲ್ಯೂರ್ ಆಗಿದೆ. ಅದಕ್ಕೋಸ್ಕರವಾಗಿ ನಾನು ಇದನ್ನ ಇದನ್ನ ಕಂಪ್ಲೀಟ್ ಆಗಿ ಇದನ್ನ ಸಿ ಬಿ ಐಗೆ ಒಪ್ಪಿಸ್ಬೇಕಂತೇಳಿ ನಾನು ಒತ್ತಾಯವನ್ನು ಮಾಡ್ತೀನಿ.
ರಾಜ್ಯಪಾಲರ ಬಳಿ ಯಾಕೆ ನಿಯೋಗ ಹೋಗಿಲ್ಲ ಅಂತ ಕೇಳ್ತಾರೆ.
ಅಲ್ಲ, ಖಂಡಿತವಾಗಿ ರಾಜ್ಯಪಾಲರಿಗೆ ಇನ್ನ ಮತ್ತೆ ಇವತ್ತೇ ನಮ್ಮ ರಾಜ್ಯದಾದ್ಯಂತ ಇವತ್ತು ಇವತ್ತು ನೇಹಾ ಹಿರೇಮಠದ ಪರವಾಗಿ ಪ್ರತಿಭಟನೆ ನಡೀತದೆ. ಮುಂದಕ್ಕೆ ರಾಜ್ಯಪಾಲರಿಗೂ ಆಂದೋಲನಗಳು
ಸರ್, ಈಗ
ಸರ್,
ತಲುಪುವಂತ ಕೆಲಸ ಮಾಡ್ತೇವೆ.
ಕೊಪ್ಪಳದಲ್ಲಿ ಬ- ನಿನ್ನೆ ಬಾಲಕಿ ಒಬ್ಬರನ್ನ ಹತ್ಯೆಗೆ ಇದು ಬ- ಬ- ಚೀಲದಲ್ಲಿ ಹಾಕಿ ಬೀಸಾಕಿ ಒಂದು ಘಟನೆ ನಡೆದಿದೆ.
ಪ್ರಹ್ಲಾದ್ ಜೋಶಿ ಸೋಲುವ ಭೀತಿಯಿಂದ ಈ ಪ್ರಕರಣ ನೀವು ಹೈಲೈಟ್ ಮಾಡ್ತಿದ್ದಾವೆ ಅಂತ ರಾಜಕಾರಣ ವಿರೋಧ ಪಕ್ಷದವರು ಅಪರ ಅಪದ
ಎಲ್ಲ ಕಡೆ ಇವತ್ತು
ಇವತ್ತು
ಈಗ ಈಗ ನಿನ್ನೆ
ಇಡೀ
ನಾವು ಇರ್ಬೇಕು
ನಿನ್ನೆ ಆಗಿದೆ ಸರ್, ಏಳು ವರ್ಷದ ಒಂದು
ನಿನ್ನೆ
ಸುಮ್ಮನಿರ್ಲಿ
ಬಾಲಕಿ.
ಕೊಪ್ಪಳಲ್ಲೇ ಒಂದೇ ಅಲ್ಲ, ಎಲ್ಲ ಕಡೆ ಕೂಡ ಇವತ್ತು ಈ ರೀತಿ ಪ್ರಕರಣಗಳು ಆಗ್ತಾ ಇದಾವ.
ನಾವು ಅವ್ರಿಗೆ ನಾವು ಕೇಳ್ತೀವಿ, ಅವರು ಅವ್ರಿಗೆ ಪ್ರೆಸೆಂಟ್ ಆರ್ಗ್ಯುಮೆಂಟ್ ಮಾಡ್ತಾರೆ.
ಈ ರೀತಿ ಪ್ರಕರಣಗಳಾಗಂತ ಟೈಮಲ್ಲಿ ಸರ್ಕಾರ ಅವ್ರ ರಕ್ಷಣೆಯನ್ನು ಕೊಡಬೇಕಾಯ್ತು.
ನಾವು.
ಇವತ್ತು ಸರ್ಕಾರ ರಕ್ಷಣೆ ಕೊಡ್ಲಾರ್ದಂತೆ ಇವತ್ತು ಅವರು ಕಾನೂನು ಸರ್ಕಾರ ನಡ್ಸ್ಲಿಕ್ಕೆ ಆಗ್ತಾ ಇಲ್ಲ. ನಡ್ಸೋಕ್ಕೂ ಆಗ್ಲಾರ್ದಂತ ಟೈಮಲ್ಲಿ ತಾವು ರಾಜೀನಾಮೆ ಕೊಟ್ಟರೆ ಮನೆಗೆ ಹೋಗ್ರಿ ಅಂತೇಳಿ ನಾನು ಈ ಸರ್ಕಾರಕ್ಕೆ ಒಂದೇ ಕೇಳ್ತಾ ಇದ್ದೀನಿ, ಇಷ್ಟೊಂದು ಸರಣಿ ಹತ್ಯೆಗಳು ಆಗ್ತಾ ಇದ್ರೆ ಕೂಡ ಎಲ್ಲೋ ಒಂದು ಕಡೆ ಕಾನೂನು ಸುವ್ಯವಸ್ಥೆ ಫೇಲ್ ಆಗಿದೆ ಅಂತೇಳಿ ಒಪ್ಕೋಬೇಕು.
ಇನ್ನೊಬ್ಬ
ಯಾಕಂದ್ರೆ ಕಾನೂನು ಸುವ್ಯವಸ್ಥೆ ಅವರು ಕರೆಕ್ಟಾಗಿ ಇದ್ದಿದ್ರೆ ಇವತ್ತು ಇಷ್ಟೊಂದು ಕೊಲೆಗಳು ಆಗ್ತಿಲ್ಲ, ಇಷ್ಟೊಂದು ದೌರ್ಜನ್ಯಗಳು ಆಗ್ತಿದ್ದಿಲ್ಲ.
ಇನ್ನೊಬ್ಬ ಯಾರು?